ಅಲ್ಲೇ ಕೊಯ್. ಹ್ಞೂ ಇದಕ್ಕೆ ನೋಡಿ ಚಂದ ಹೆಗಲು ಬಂದದ ಹೇಳಿ ಅಮ್ಮ. ಇಲ್ಲಿ ಸಣ್ಣ ಸಣ್ಣ ಹಬ್ಬ ಬಂದ ನೋಡಿ. ಬೀರ ನೋಡಿ, ಈ ಥರ ಎಲ್ಲ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನನಗಂತೂ ಪರ್ಫೆಕ್ಟಾಗಿದೆ ಅಂತ ಅನ್ನಿಸ್ತಾ ಉಂಟು.
ನೋಡಿ, ವಾವ್, ಸಖತ್ತಾಗಿ ಕಾಣಿಸ್ತಾ ಉಂಟು ನೋಡಿ.
ಓಕೆ ಫ್ರೆಂಡ್ಸ್, ಈಗ ನಾನು ಮಾಡಿರೋಂಥ ರೆಸಿಪಿಯನ್ನು ಟೇಸ್ಟ್ ನೋಡೋದಕ್ಕೆ ಜಡ್ಜಸ್ ಕೂತಿದ್ದಾರೆ ಇಲ್ಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಬುಲ್ಲ ಇವತ್ತು welcome ಮಾಡ್ತಾ ಇದ್ದೀನಿ ವಿಡಿಯೋಗೆ. ಹಾಯ್ ಅನ್ನೋ ಬುಲ್ಲ, ಹಾಯ್ ಮಾಡು ಎಲ್ರಿಗೂ. ನೀನು ಸುದ್ದಿ ಕೇಳ್ತ್ರು ಮರಿಯ, ಹಾಯ್ ಅನ್ನೋ. ನೋಡಿ ಬುಲ್ಲ ಹಾಯ್ ಮಾಡ್ತಾ ಇದ್ದಾನೆ ನಿಮ್ಮೆಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ಇದ್ದಾನೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. Let's go. ಹಬ್ಬ ಬಂದ ನೋಡಿ. ಬೀರಾ ಎಲ್ಲೈತೆ? ಹ್ಞೂ ಏನ ಬೀರಾ ಬುಲ್ಲ, ನೀನು ಹೋಗು ಅಲ್ಲಿ ಅವನದಲ್ಲಿ ಹೋಗಿ ಕೂಗ್ತಾನೆ. ಹೋಗು ಹೋಗು, ನೀನು ಹತ್ಕೊಂಡು ಹೋಗು. ಏ ಬಾರ. ನೋಡಿ ಬುಲ್ಲಂದು ಸರ್ಕಸ್ಸು ಇದ. ಬುಲ್ಲ ಬುಲ್ಲ ಹೋಗ, ಮೇಲೆ ಹೋಗು, ಮೇಲೆ ಪ್ಲೀಸ್ ಪ್ಲೀಸ್ ಬುಲ್ಲ ಮೇಲೆ ಹೋಗು, ಪ್ಲೀಸ್ ಪ್ಲೀಸ್ ಹೋಗಿ, ಎಲ್ಲ ಹೋಗಿ ಮುಂದೆಲ್ಲ ಹೋಗು. ನೋಡಿ ಬಾ ಅಂತ ಇವನು. ಬೀರಾ ಬೀರಾ thanks ಕೊಡು, ಬೀರಾ thanks ಕೊಡು. ಹಾಯ್ ಫ್ರೆಂಡ್ಸ್, ಇವತ್ತು ಮೊದಲನೇ ದಿನ ನಮ್ಮನೆ ಬಸ್ಲೆ ಚಪ್ರದಿಂದ ಬಸ್ಲೆ ತೆಗಿತಾ ಇದ್ದೀವಿ. ಇದೆಲ್ಲ ಹಬ್ಬತಾ ಇದೆ ಫುಲ್ಲು ಎಲ್ಲ ಚಪ್ರ. ಇವತ್ತೊಂದು ದಿನ ಸಾರು ಮಾಡುವ ಹೇಳಿ, ಅದೇನು ಜಿಕ್ಕು ಪಕ್ಕೆಲ್ಲ ಇರ್ತದೆ ನೋಡಿ ಈ ಥರದ್ದು, ಇದನ್ನೆಲ್ಲ ತೆಗೆದುಬಿಡಬೇಕು, ಇಡೋಕ್ಕಿಲ್ಲ. ಒಳ್ಳೊಳ್ಳೆ ದಂಟು ಚಿಗುರು ಕುಡಿ ಮಾತ್ರ ಇಡಬೇಕು. ಅದೆಲ್ಲ ಇಟ್ಟರೆ ಸರಿಯಾಗೋದಿಲ್ಲ ನೋಡಿ. ಅದು ಬೇಡವೇ ನಮ್ಮ ಅದು ಎಂತಕ್ಕಂದರೆ ಮಾತ್ರ ಹೋಯ್ತದೆ.
ಅದು ಅದು ಕಟ್ ಮಾಡಬೇಕು, ಅದು ಚಿಕ್ಕ ಹೋಗೋದು.
ಅದಿರಲಿ, ಅದು ಒಂದೇ ಬಿಡು, ಅದಕ್ಕೆ ಮತ್ತೆ ಜೀವಿಲ್ಲ ಅದಕ್ಕೆ. ಈ ಥರದ್ದೆಲ್ಲ ತೆಗಿತಾ ಇದ್ದೀವಿ ನೋಡಿ.
ಹ್ಞೂ ಅಲ್ಲೇ ಕೊಯ್.
ಅದು ಹೀಗೆ ಹೊಡಿತದೆ.
ಹ್ಞೂ ಇದಕ್ಕೆ ನೋಡಿ ಚಂದ ಹೆಗಲು ಬಂದದ ಹೇಳಿ ಅಮ್ಮ. ಇಲ್ಲಿ ಸಂದು ಸಂದಿಲೆಲ್ಲ ಬತ್ಕೊಯ್ಬೇಡ, ಅದು ಬೇಡ, ಅದು ಬೇಡ, ಇದು ಬೇಡ, ಇದು ಬೇಡ. ಹಾಂ ಹಾಂ
ಇದು ಕೊಯ್ತು, ಅದು ಹುಣ್ಣಾಗದ ಕಣ.
ಹ್ಞೂ ಇದು ಬೇಡ,
ಅದು ಇದು ಹುಣ್ಣಾಗಿತ್ತು. ಇದು ಎಷ್ಟು ದೊಡ್ಡದು ಬಿಡ ನೀನು, ದೊಡ್ಡದ ದೊಡ್ಡದ ಮಗೆದು
ಅದು ಇದರದ್ದು ನೋಡ್ತೆ. ಹೊನ್ನಾವರದಲ್ಲೆಲ್ಲ ಒಂದು ಬಸ್ಲೆ ದಂಟಿಗೆ ಎಂಬತ್ತು ರೂಪಾಯಿ ಆಗಿದೆಯಂತೆ. ನೋಡೋಣ ಈ ವರ್ಷನಾದ್ರು ದುಡ್ಡು ಮಾಡೋಕ್ಕಾಗ್ತದ ಅಂತ. ಇದರಲ್ಲಿ ಒಂದು ದಂಟಿಗೆ ಈ ಥರದ್ದು ಒಂದು ಉದ್ದದಿರ್ತದೆ, ಅದನ್ನು ಎರಡು ಸುತ್ತಲ್ಲಿ ಸುತ್ತಾರೆ, ಅದಕ್ಕೆ ಎಂಬತ್ತು ರೂಪಾಯಿನಂತೆ ನೋಡಿ. ಎಷ್ಟು ರೇಟಾಗಿದೆ ಬಸ್ಲೆಗಂತ. ಈಗೆಲ್ಲ ಮತ್ತೆ ಮನೆಯಲ್ಲೆಲ್ಲ ಮಾಡೋದು ತುಂಬ ಕಡಿಮೆ ಅಲ್ಲ, ಹಾಗಾಗಿ ರೇಟ್ಗಳು ಜಾಸ್ತಿ ಆಗಿದೆ. ನಮ್ಮ ಮನೇಲಿ ಒಂದು ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀವಿ ಇದು ಮನೆ ಖರ್ಚಿಗೆ ಅಂತ. ಎರಡು ಚಪ್ರ ಮಾಡಿದ್ದೆ ನಾನು, ಇದು ಒಂದು, ಆಮೇಲೆ ಅಲ್ಲೊಂದಿದೆ. ಇದು ಮಾತ್ರ ಹಬ್ಬದ ಉಂಟು. ಹಾಗೆ ಒಂದು ಸ್ವಲ್ಪ ತೆಗೆದಿದ್ದೀವಿ, ಆ ಎಳೆ ಚಕ್ಕು ಪಕ್ಕು ಎಲ್ಲ ಇರ್ತದೆ ನೋಡಿ ಆ ಕುಡಿಗಳನ್ನೆಲ್ಲ, ಯಾಕೆಂದರೆ ಅದನ್ನು ಇಟ್ಟರೆ ಇದೆಲ್ಲ ಬೆಳೆಯೋದಕ್ಕೆ ಕೊಡೋದಿಲ್ಲ. ಹಾಗಾಗಿ ಇದು ಇನ್ನೊಂದು ಚಪ್ರ, ಇದು ತುಂಬಲಿಲ್ಲ, ಆದರೂ ಒಂದೆರಡು ಕುಡಿ ತೆಗಿವ ಇಲ್ಲಿ.
ಹುಣ್ಣಾಗುತ್ತದೆ.
ಹೇಳುತ್ತೆ ಆವಾಗ ಹೇಳಬೇಕು. ಹ್ಞೂ ಹಾಯ್ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಒಂದು ನಾಲ್ಕು ಗಂಟೆ ಆಯಿತು. ನಾನು ಊಟ ಮಾಡ್ಕೊಂಡು ಮಲಗಿದೆ, ಬಸ್ಲೆ ಸಾರಲ್ಲಿ ಉಂಡ್ಕೊಂಡು. ಸೊ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ ಗೊತ್ತಾ? ನೋಡಿ, ನಮ್ಮ ಶಿರಲ್ಲಿ ದೊಡ್ಡಮ್ಮ ಬಂದಿದ್ದಾರೆ ನಮ್ಮ ಮನೆಗೆ. ದೊಡ್ಡಮ್ಮ ಬರೋದಕ್ಕೆ ಒಂದು ಕಾರಣ ಉಂಟು, ಅದನ್ನೆಲ್ಲ ಸಸ್ಪೆನ್ಸ್ ನಾಳೆ ಹೇಳ್ತೀನಿ ವಿಡಿಯೋದಲ್ಲಿ ಪಕ್ಕ. ಹಾಗೆಯೇ ಮತ್ತು ದೊಡ್ಡಮ್ಮ ಆರಾಮ?
ಆರಾಮ.
ಮತ್ತು ನಮ್ಮ ಮನೆಗೆ ಬರ್ದು ಎಷ್ಟು ದಿನ ಆಗಿತ್ತು?
ಬರದೆ ಎರಡು ಮೂರು ತಿಂಗಳಾಯ್ತು.
ಹ್ಞೂ ಮತ್ತು
ಈಗ ನಮ್ಮ ಸ್ನೇಹಿತರು ನೋಡ್ಕೊಂಡು ಹೋಗೋನಿ, ತಂಗಿ ನೋಡ್ಕೊಂಡು ಹೋಗೋನಿ, ತಂಗಿ ಮಕ್ಕಳೆಲ್ಲ ನೋಡ್ಕೊಂಡು ಹೋಗುವಂಬ ಆಸೆ ಆಯಿತು, ಬಂದು ಬಂದಿದೆ ಈಗ.
ಹಾಂ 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 ಅಡ್ಡಿಲ್ಲ.
ಈಗ ಒಂದು ಮತ್ತೊಂದು ಎರಡು ಮೂರು ದಿವಸ ಇಲ್ಲಿ ಇದ್ದು ಆಮೇಲೆ ಮನೆಗೆ ಹೋಗೋದು.
ಹಾಂ ಹಾಂ ಶಿರಲ್ಲಿ ಬದಿಗೆ ಎಂತ ಕೆಲಸ ಮಾಡ್ತಾವ್ರೆ?
ಶಿರಲಿ ಬದಿಗೆ ಹೂ ಹೋಗೋದು, ಹೂ ಕಟ್ಟೋದು, ಕಟ್ಗೆಗೆ ಹೋಗೋದು, ದರ್ಕಕ್ಕೆ ಹೋಗೋದು.
ಹ್ಞೂ ಹ್ಞೂ ಹಾಂ ಮಲ್ಗೆ ರೇಟೆಲ್ಲ ಹೆಂಗೆ?
ಹ್ಞೂ ಮಲ್ಲಿಗೆ ರೇಟು ಐವತ್ತದೆ, ಅರವತ್ತದೆ, ನೂರಿಪ್ಪತ್ತು ಅದೇ.
ಹಾಂ
ಟೈಮ್ ಅದನ್ನ ದಿನ ಒಂದು ರೇಟ್, ಅದು ಬಂದಂಗೆ ರೇಟು.
ಹೌದಾ? ಹ್ಞೂ ಮತ್ತು ಮೀನೆಲ್ಲ ಜೋರ ಶಿರಲ್ಲಿ ಸೈಡು?
ಮೀನು ಈಗ ಒಂದು ನಾಲ್ಕು ದಿನ ಆಯಿತು ಮೀನಿಲ್ಲ, ಗಾಳಿ ಎಲ್ಲ, ಮೀನೆಲ್ಲ ಕಡಿಮೆ ಆಗಿದೆ.
ಹಾಂ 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 ಅಡ್ಡಿಲ್ಲ ಹಂಗಾರೆ.
ಹಾಯ್ ಫ್ರೆಂಡ್ಸ್, ಇವಾಗೊಂದು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಸೊ ಆ ರೆಸಿಪಿಯ ನೇಮನ್ನು ನೀವು ಕಾಮೆಂಟ್ ಮಾಡಿ ತಿಳಿಸಿ, ನಾನು ಹೇಳೋದಿಲ್ಲ ಅದರ ಹೆಸರನ್ನು. ಸೊ ನೀವು ಅದರ ಹೆಸರನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ದೊಡ್ಡ ಮಗನಿದ್ದಾರೆ. ಸೊ ಇವತ್ತಿನ ದಿನ ಒಂದು ರೆಸಿಪಿಯನ್ನು ಟ್ರೈ ಮಾಡುವಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಹೋದಾಗ ಒಂದು ವಿಡಿಯೋ ಸಿಕ್ತು, ಅದನ್ನು ಓಪನ್ ಮಾಡಿದೆ. ಸೊ ನೋಡಿದ ತಕ್ಷಣ ಆಸೆ ಆಯಿತು, ಇದನ್ನು ತಿಂದರೆ ಚೆನ್ನಾಗಿರ್ತದಲ್ಲ ಅಂತೇಳಿ. ನಾವು ನಾರ್ಮಲಿ ಬೇಕ್ರಿಯಿಂದೆಲ್ಲ ತಂದ್ಕೊಂಡು ತಿಂತೀವಿ, ಆದರೆ ಮನೆಯಲ್ಲಿ ಟ್ರೈ ಮಾಡಿದರೆ ಅದರ ಟೇಸ್ಟ್ ಹೆಂಗಿರ್ತದೆ ಅನ್ನೋ ಕ್ಯೂರಿಯಾಸಿಟಿ ಉಂಟು. ಸೊ ಅದರ ಎಕ್ಸೈಟ್ಮೆಂಟಲ್ಲಿ ಇವತ್ತು ಟ್ರೈ ಮಾಡೋದಕ್ಕೆ ಹೊಂಟಿದ್ದೀನಿ. ನೋಡೋಣ ಹೆಂಗೆ ಬಂದಿರುತ್ತೆ ಅಂತ ಟೇಸ್ಟು. ಹಾಗೆಯೇ ಒಂದೇ ವಿಡಿಯೋ ನೋಡ್ಕೊಂಡು ಟ್ರೈ ಮಾಡಿದ್ದೀನಿ. ಅದರ ರೆಸಿಪಿಯನ್ನು ಬೇರೆ ಬೇರೆ ವೀಡಿಯೋಸ್ಗಳನ್ನೆಲ್ಲ ನೋಡಿಲ್ಲ ನಾನು. ಸೊ ನಾನೇನು ಮಾಡ್ತೀನಿ ಅಂತಂದರೆ, ಅದರ ಒಂದು ರೆಸಿಪಿ ನನಗೇನಾದ್ರು ಬರಲಿಲ್ಲ ಅಂತ ಅಂದ್ಬಿಟ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿಬಿಟ್ಟು ಒಂದು ಯಾರ್ಯಾರು ಎಲ್ಲರೂ ಟ್ರೈ ಮಾಡಿರ್ತಾರಲ್ಲ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತೀನಿ, ಯಾರು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಎಲ್ಲರ ವೀಡಿಯೋಸ್ಗಳಲ್ಲೂ ಯಾವ ಮೆಥಡನ್ನು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನು ನಾನು ಟ್ರೈ ಮಾಡ್ತಿದ್ದೆ. ಸೊ ಇವತ್ತಿನ ವೀಡಿಯೋದಲ್ಲಿ ಹಂಗೆ ಮಾಡಲಿಲ್ಲ, ಟೈಮ್ ಕೂಡ ಇಲ್ಲಾಗಿತ್ತು ನನಗೆ. ಸೊ ಒಂದು ವೀಡಿಯೋ ನೋಡಿದ ತಕ್ಷಣ ಇಷ್ಟ ಆಯಿತು, ಅದೇ ರೀತಿಯೇ ಟ್ರೈ ಮಾಡೋದಕ್ಕೆ ಹೊಂಟಿದ್ದೀನಿ. ನೋಡೋಣ ಆಯಿತಾ ಏನು ಮಾಡಬೇಕು ಅಂತ. ನಾನಿವಾಗ ಫ್ರಂಟ್ ಕ್ಯಾಮ್ರಾದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ನಾನು ಬಲಗೈಯಲ್ಲಿ ಅಡುಗೆ ಮಾಡ್ತಾಯಿದ್ದರೆ ಎಡಗೈಯಲ್ಲಿ ಮಾಡ್ತಾ ಇರೋ ರೀತಿ ಕಾಣಿಸ್ತಾ ಇರುತ್ತೆ ಪಕ್ಕ. ಯಾಕೆಂದರೆ ಮತ್ತೆ ವಿಡಿಯೋ ಶೂಟ್ ಮಾಡೋರು ಯಾರೂ ಇಲ್ಲ, ಹಾಗಾಗಿ ಫ್ರಂಟಿಂದ ಮಾಡ್ಕೊಳ್ತಾ ಇದ್ದರೆ ನನಗೆ ಗೊತ್ತಾಗುತ್ತೆ ಎಲ್ಲ ಏನಾದರೂ ವೀಡಿಯೋದಲ್ಲಿ ಮಿಸ್ಟೇಕ್ ಬಂತಾ ಅಥವಾ ಕಾಣಿಸೋದಿಲ್ವ ಅಂತೇಳಿ. ಬ್ಯಾಕ್ ಕ್ಯಾಮ್ರಾ ಹಾಕ್ಕೊಂಡ್ಬಿಟ್ರೆ ಗೊತ್ತಾಗೋದಿಲ್ಲ, ಏನಾದ್ರು ಮಿಸ್ ಆಗಿಬಿಡ್ತದೆ. ಹಾಗಾಗಿ ಫ್ರಂಟ್ ಕ್ಯಾಮ್ರಾನೇ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿಯೇ ಮಾಡ್ತಾ ಹೋಗ್ತೀನಿ. ಆಯಿತಾ, let's go friends. ಈಗ ಒಂದು ಈ ಥರದೊಂದು ಪಾತ್ರೆಯನ್ನು ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಚೆನ್ನಾಗಿ ಬರ್ತಂತ ಹೇಳಿದ್ರು ಅಲ್ಲಿ ವಿಡಿಯೋದಲ್ಲಿ. ಸೊ ಮೈದಾ ಹಿಟ್ಟನ್ನು ನಮ್ಮಲ್ಲಂತೂ ಬಳಸೋದೇ ಇಲ್ಲ, ತುಂಬ ಕಡಿಮೆ. ಇವತ್ತಿನ ದಿನ ಈ ರೆಸಿಪಿಗೋಸ್ಕರ ಬಳಸ್ತಾ ಇದ್ದೀನಿ. ಇದು ಒಂದು ಕಪ್ ಆಗುವಷ್ಟು ಉಂಟು. ಇದೆಲ್ಲನೂ ಕೂಡ ಹಾಕ್ಕೊಂಡು ಬಿಡುತ್ತೆ ನೋಡಿ, ಒಂದು ಕಪ್ ಆಗುವಷ್ಟು ಉಂಟು ಆಯಿತಾ. ಕವರ್ ಸೈಡಲ್ಲಿ ಇಟ್ಬಿಡ್ತೇನೆ ನೋಡಿ, ಒಂದು ಕಪ್ ಆಗುವಷ್ಟು ಉಂಟು. ಇದಿಷ್ಟು ಸಾಲೋದಿಲ್ಲ, ಒಂದು ಎರಡು ಉಂಡೆ ಆಗ್ಬೋದು ಅಷ್ಟೇ. ಹಾಗಾಗಿ ಇದಕ್ಕೆ ಸಮ ಪ್ರಮಾಣದಲ್ಲಿ ನಾನು ಗೋಧಿ ಹಿಟ್ಟನ್ನು ಸೇರಿಸ್ಬಿಡ್ತೇನೆ. ಸೊ ಇದೊಂದು ಚೇಂಜ್ ನೋಡಿ, ಅಲ್ಲಿ ಮೈದಾ ಹಿಟ್ಟಂದರೆ ಮೈದಾ ಹಿಟ್ಟಿನಿಂದಲೇ ಮಾಡಿದ್ದಾರೆ, ಗೋಧಿ ಹಿಟ್ಟು ಅಂತಂದರೆ ಗೋಧಿ ಹಿಟ್ಟಿಂದಲೇ ಮಾಡಿದ್ದಾರೆ. ನಾನು ಎರಡು ಹಿಟ್ಟನ್ನು ಕೂಡ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇದು ಎರಡು ಲೋಟ ಹಾಕಿದರೆ ಒಂದು ಕಪ್ ಆಗ್ತದೆ ನೋಡಿ, ಎಷ್ಟು ಹಾಕಿದ್ದೀನಿ. ಆಮೇಲೆ ಒಂಚೂರು ಸ್ಪೂನ್ ಆಗುವಷ್ಟು ಜಾಸ್ತಿಯನ್ನು ಹಾಕಿದ್ದೀನಿ ಆಯಿತಾ. ಸೊ ಇದಾದಮೇಲೆ ಈಗ ಉಪ್ಪನ್ನು ಹಾಕಬೇಕು. ನೋಡಿ, ಈ ಥರ ಉಪ್ಪನ್ನು ಹಾಕಿದ್ದೀನಿ ಆಯಿತಾ. ಉಪ್ಪು ಹಾಕಾದ್ಮೇಲೆ ನೆಕ್ಸ್ಟು ಸೋಡಾ ಹಾಕಬೇಕಂತೆ.
ನೋಡಿ, ಚೂರು ಅಡಿಗೆ ಸೋಡಾ ಹಾಕಿದ್ದೀನಿ. ಆಮೇಲೆ ಈ ಥರ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಕಲಸಿ ಒಂದು ಇಪ್ಪತ್ತು ನಿಮಿಷ ಇಡಬೇಕು. ತುಪ್ಪ ಹಾಕಿದ್ದಾರೆ, ಮರ್ತೇ ಬಿಟ್ಟಿದ್ದೆ ನೋಡಿ, ತುಪ್ಪ ಒಂದು ತಗೊಂಡು ಬಂದುಬಿಡ್ತೀನಿ. ನೋಡಿ, ಉಪ್ಪು ಮತ್ತು ಸೋಡಾ ಹಾಕ್ಕೊಂಡು ಈ ಥರ ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಒಂದು ಸರಿ ತುಪ್ಪ ಹಾಕಿ ಕಲಿಸ್ಕೊಂಡು ಮತ್ತು ನೀರು ಹಾಕಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಆಯಿತು. ಇದು ಆಯಿತು. ಇದಕ್ಕೆ ತುಪ್ಪ ತಗೊಂಡ್ಬರ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮನೆ ಸುಂದರಿ ಇತ್ತಲ್ಲ, ಆಗ ಸುಂದರಿ ಹಾಲು ಕೊಡ್ತಾ ಇತ್ತು ನೋಡಿ, ಆವಾಗಲೇ ಒಂದು ಸ್ವಲ್ಪ ತುಪ್ಪ ಮಾಡಿಟ್ಕೊಂಡಿದ್ದೆ. ಅದು ಈ ದಿನದವರೆಗೂ ಬರ್ತಾ ಇದೆ, ಖಾಲಿ ಆಗಿಲ್ಲ ಇನ್ನು. ಸೊ ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಬೇಕಾದವಾಗ ಸ್ವಲ್ಪ ಸ್ವಲ್ಪ ತಗೊಂಡು ಕರಗಿಸ್ಕೊಂಡು ಯೂಸ್ ಮಾಡೋದು. ಈಗ ಬಿಸಿ ಇದೆ ಇದು, ಕರಗಿಸ್ಕೊಂಡು ಬಂದೆ. ಆಮೇಲೆ ಒಂಚೂರು ತುಪ್ಪವನ್ನು ಹಿಂಗೆ ಮೇಲೆ ಹಾಕ್ಕೊಂಡ್ಬಿಟ್ಟು ಸಾಕು. ಒಂದು ಸ್ಪೂನ್ ಹೇಳಿದ್ರು, ನಾನು ಇಲ್ಲೊಂದು ಎರಡರಿಂದ ಮೂರು ಸ್ಪೂನ್ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಈಗ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸೇರಿಸಾಗಿದೆ. ನಾವು ಚಪಾತಿ ಹಿಟ್ಟಿನ ಥರ ಉಂಡೆ ಮಾಡಿಕೊಂಡ್ರೆ ಆಯಿತು. ತುಪ್ಪನೂ ಹಾಕಾಯಿತು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಉಂಡೆ ಥರ ಮಾಡಿಕೊಂಡ್ರೆ ಆಯಿತು. ಯಾರ್ಯಾರು ಈ ರೆಸಿಪಿಯನ್ನೆಲ್ಲ ನಿಮ್ಮಲ್ಲಿ ಟ್ರೈ ಮಾಡಿದ್ರೆ ಅಂತ ತಿಳಿಸಿ ನನಗೂ ಕೂಡ. ಸೊ ನಾನಂತೂ ಫಸ್ಟ್ ಟೈಮ್ ಈ ರೆಸಿಪಿಯನ್ನು ಟ್ರೈ ಮಾಡ್ತಾ ಇರೋದು. ಸೊ ಬೇಕ್ರಿಯಿಂದಂತೂ ತುಂಬ ಸರಿ ತಂದ್ಕೊಡ್ತಿದ್ದೆ, ನನಗೆ ತುಂಬ ಇಷ್ಟ ಈ ರೆಸಿಪಿ ಕೂಡ. ಹಾಗಾಗಿ ನೋಡಿದ ತಕ್ಷಣ ಆಸೆಯಾಗಿತ್ತು. ಮತ್ತು ತುಪ್ಪ ಇಲ್ಲಂತಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಬಟರ್ ಈ ಥರ ಎಲ್ಲ ಹಾಕ್ಕೊಳ್ಬೋದು. ಚೆನ್ನಾಗಿ ಅಂದರೆ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡು ಒಂದು ಇಪ್ಪತ್ತು ನಿಮಿಷ ಸೈಡಲ್ಲಿ ಇಡಬೇಕು. ಸೊ ಅದೇ ರೀತಿ ನಾನು ಕೂಡ ಮಾಡ್ಕೊಂಡು ಬಿಡ್ತೀನಿ ಆಯಿತಾ. ಈ ರೆಸಿಪಿಗೆ ಒಂದೆಳೆ ಸಕ್ಕರೆ ಪಾಕ ಬೇಕು. ಹಾಗಾಗಿ ಒಂದು ಕಪ್ ಸಕ್ಕರೆ ಆಗೋಷ್ಟನ್ನು ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈಗ ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹಿಟ್ಟನ್ನು ಇಪ್ಪತ್ತು ನಿಮಿಷ ಇಡಬೇಕು. ಅದಕ್ಕಾಗಿ ಮೊದಲೇ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಪಾಕ ಆಗಲಿ. ನೋಡಿ, ಒಂದು ಇಪ್ಪತ್ತು ನಿಮಿಷ ಆಗಿದೆ ಹಿಟ್ಟು. ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಬೇಕು. ಈಗ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ ಎಷ್ಟು ಸ್ಮೂತಾಗಿದೆ ಅಂತ ಹಿಟ್ಟು. ಸೊ ಈ ಥರ ಸ್ಮೂತ್ ಇರಬೇಕು ನೋಡಿ. ನೋಡಿ, ಈ ಥರ ನಾಲ್ಕು ಉಂಡೆ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಸ್ವಲ್ಪ ಈ ಥರ ಪ್ರೆಸ್ ಮಾಡಿಕೊಂಡು ಹಿಟ್ಟನ್ನು ಅದ್ದಿಸ್ಕೊಂಡು ನಾವು ಚಪಾತಿ ಥರ ಲಟ್ಟಿಸ್ಕೋಬೇಕು, ಉದ್ದಕ್ಕೆ ಮಾಡ್ಕೊಳ್ಬೇಕಂತೆ. ಸೊ ನೋಡಿ, ಈ ಥರ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಆಮೇಲೆ ಈ ಥರ ಲಟ್ಟಿಸ್ಕೊಳ್ಬೇಕು ನೋಡಿ, ತುಂಬ ತೆಳುವಾಗಿ ಏನು ಬೇಡ. ಸೊ ನಿಮಗೆ ವಿಡಿಯೋದಲ್ಲೆಲ್ಲ ಕ್ಲಾರಿಟಿ ಕಾಣಿಸ್ತಾ ಇರ್ಬೋದು ನೋಡಿ. ಈ ಥರ ಉದ್ದಕ್ಕೆ ಮಾಡ್ಕೊಳ್ಬೇಕು. ಓಕೆ, ನೋಡಿ ಈ ಥರ ಉದ್ದಕ್ಕೆ ಮಾಡ್ಕೊಳ್ಬೇಕು. ಇದು ತುಂಬ ತೆಳುವಾಗೇನಿಲ್ಲ, ನಾನು ನಿಮಗೆ ವಿಡಿಯೋದಲ್ಲಿ ಕಾಣಿಸ್ಬೇಕು ಅಂತ ಈ ಥರ ಅಂದರೆ ಈ ಥರ ಇಟ್ಟೆ ನೋಡಿ. ಇಷ್ಟು ಉದ್ದ ಮಾಡ್ಕೊಳ್ಬೇಕು. ಇದನ್ನು ಸ್ವಲ್ಪ ಈ ಥರ ಪೌಡ್ರ್ ಹಾಕ್ಕೊಳ್ತೀನಿ ಆಚೆ ಸೈಡ್ ಮತ್ತು ಈಚೆ ಸೈಡ್. ಅವರು ಒಂದೊಂದು ರೌಂಡ್ ಸುತ್ತಿದ ತಕ್ಷಣವೇ ಪೌಡ್ರ್ ಹಾಕ್ಕೊಳ್ತಾ ಇದ್ದರು. ನಾನೇನು ಮಾಡ್ತೀನಿ, ಹೀಗೆ ಒಂದು ಸರಿ ಹಿಟ್ಟನ್ನು ಹಾಕ್ಕೊಂಡು ಬಿಡ್ತೀನಿ. ಪೌಡ್ರೆಲ್ಲ ಸಾರಿ ಅಂದರೆ ಗೋಧಿ ಹಿಟ್ಟು ಈ ಥರ ಏನಿದೆ ನೋಡಿ, ಇದನ್ನು ಈ ಥರ ಎರಡು ಸೈಡೂ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ಬಿಡ್ತೀನಿ ನೋಡಿ. ಆಮೇಲೆ ತುಂಬ ತೆಳುವಾಗಿ ಮಾಡ್ಕೊಳ್ಬೇಡಿ, ಆಮೇಲೆ ರೋಲ್ ಮಾಡೋದಕ್ಕೂ ತುಂಬ ಕಷ್ಟ ಆಗ್ತದೆ. ಈಗ ನೋಡಿ ಇದನ್ನು ಈ ಥರ ಚಿಕ್ಕದಾಗಿ ರೋಲ್ ಮಾಡ್ಕೊಳ್ತೀನಿ. ನೋಡಿದ್ರಾ? ನೋಡಿ ಈ ಥರ ಈಸಿಯಾಗಿ ಮಾಡ್ಕೊಳ್ಬೋದು. ಸಿಂಪಲ್ ಉಂಟು ತುಂಬ ನೋಡಿ, ಒಂದು ಅರ್ಧ ಗಂಟೆ ಒಳಗಡೆ ಮಾಡಬಹುದು ನೋಡಿ. ರೋಲ್ ರೆಡಿ ಆಯಿತು. ಇದೇ ಥರನೇ ಎಲ್ಲವನ್ನು ಕೂಡ ಮಾಡ್ಕೊಂಡು ಬಿಡ್ತೀನಿ. ಸ್ವಲ್ಪ ಹೀಗೆ ಪ್ರೆಸ್ ಮಾಡಿಬಿಡುವ ನೋಡಿ. ಒಂದು ರೋಲ್ ರೆಡಿ ಆಯಿತು. ಈಗ ಇನ್ನೂ ಮೂರು ಉಂಟು, ಮಾಡುತ್ತೀನಿ ನೋಡಿ. ಈ ಥರ ನಾಲ್ಕು ರೋಲನ್ನು ಮಾಡಿದ್ದೀನಿ. ಇದನ್ನು ಈಗ ಕಟ್ ಮಾಡಬೇಕು ನೋಡಿ. ಚಿಕ್ಕ ಚಿಕ್ಕ ಪೀಸಾಗಿ ಈ ಥರ ಕಟ್ ಮಾಡಬೇಕು. ಆಮೇಲೆ ಈ ಥರ ಲೇಯರ್ಸ್ ಕಂಡಿರುತ್ತೆ ನೋಡಿ, ಅದನ್ನು ಸ್ವಲ್ಪ ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ಈ ಥರ ಶೇಪ್ ಬಂದಿರುತ್ತೆ. ಇದನ್ನೆಲ್ಲ ಈ ಥರ ಸೈಡಲ್ಲಿ ಇಡಬೇಕು ನೋಡಿ. ಈ ಥರ ಎಲ್ಲ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನನಗಂತೂ ಪರ್ಫೆಕ್ಟಾಗಿದೆ ಅಂತ ಅನ್ನಿಸ್ತಾ ಉಂಟು, ಇನ್ನೂ ಗೊತ್ತಿಲ್ಲ, ನೋಡಬೇಕು ಆಮೇಲೆ. ನೋಡಿ ಎಷ್ಟು ರೋಲ್ಸ್ ಎಲ್ಲ ಚೆನ್ನಾಗಿ ಬಂದು ಕಟ್ಟಾಗಿದೆ ಅಂತ. ಸೊ ಇದನ್ನು ಈಗೆಲ್ಲ ಎಣ್ಣೆಯಲ್ಲಿ ಗರಿಬೇಕು. ಎಸ್ ಡನ್ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ಇಷ್ಟುವರೆಗೂ.
ಎಣ್ಣೆ ಕಾಯಬಾರ್ದು ಅಂತ ಹೇಳಿದ್ದಾರೆ, ನಾನು ಸ್ವಲ್ಪ ಹದ ಕಾಯಿಸ್ಕೊಂಡಿದ್ದೀನಿ. ಈ ಥರ ಎಲ್ಲ ಬಿಡ್ತೀನಿ ನೋಡಿ. ಅದು ನಿಧಾನಕ್ಕೆ ಬೆಂದು ಬರಬೇಕಂತೆ ಮೇಲ್ಗಡೆಗೆ. ಸೊ ಹಾಗಾಗಿ ಎಣ್ಣೆ ಜಾಸ್ತಿ ಕಾಯಿಸ್ಕೊಳ್ಬಾರ್ದು ಅಂತ ಹೇಳಿದ್ದಾರೆ. ಎರಡು ಸರಿ ಬೇಯಿಸ್ಕೊಳ್ಳೋ ಅಷ್ಟು ಉಂಟು. ಈಗ ಮೇಲ್ಗಡೆಗೆ ಎದ್ದು ಬಂದ ನಂತರ ನಾವು ಉಲ್ಟಾ ಹಾಕಬೇಕಂತೆ, ಅಲ್ಲಿವರೆಗೂ ಅದನ್ನು ಮುಟ್ಟಬಾರ್ದು ಅಂತ ಹೇಳಿದ್ದಾರೆ. ಸೊ ಎಲ್ಲನೂ ಕೂಡ ಅಲ್ಲಿ ವಿಡಿಯೋದಲ್ಲಿ ಹೆಂಗೆ ಫಾಲೋ ಮಾಡಿದೆ ನೋಡಿ, ಅದೇ ರೀತಿಯೇ ಟ್ರೈ ಮಾಡಿದ್ದೀನಿ. ನೋಡಬೇಕು, ನನಗಂತೂ ಹೆಂಗೆ ಬರ್ತದಂತ ಗೊತ್ತಿಲ್ಲ. ಸೊ ಅದೇ ರೀತಿಯೇ ಎಲ್ಲನೂ ಕೂಡ ಮಾಡ್ತಾ ಬಂದಿದ್ದೇನೆ ನೋಡಿ. ಈಗೆಲ್ಲನೂ ಕೂಡ ಮೇಲ್ ಬಂತು. ಇದನ್ನು ಒಂದೊಮ್ಮೆ ಉಲ್ಟಾ ಹಾಕಿ ಬಿಡುವ. ನೋಡಿ ಫ್ರೆಂಡ್ಸ್, ಬೆಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ವಾವ್, ಸಖತ್ತಾಗಿ ಕಾಣಿಸ್ತಾ ಉಂಟು ನೋಡಿ. ಹೀಗೆ ರೆಡಿಯಾಗಿದೆ, ತೆಗಿತೀನಿ. ಇನ್ನೊಮ್ಮೆ ಹಾಕಬೇಕಲ್ಲ, ಹಾಗಾಗಿ ನೋಡಿ. ಇದು ಸಕ್ಕರೆ ಪಾಕ ಈ ಥರ ಒಂದೇಳೆ ಹದ ಆಗಿದೆ. ಈಗ ಸಕ್ಕರೆ ಪಾಕನೂ ಕೂಡ ಬಿಸಿ ಬಿಸಿ ಉಂಟು, ಮತ್ತು ಇದು ಏನು ಎಣ್ಣೆಯಲ್ಲಿ ಗರ್ಕೊಂಡಿದ್ದೀವಲ್ಲ ಇದು ಕೂಡ ಬಿಸಿ ಬಿಸಿ ಉಂಟು. ಈಗ ಇದನ್ನೆಲ್ಲ ನಾನು ಸಕ್ಕರೆ ಪಾಕದಲ್ಲಿ ಹಾಕ್ತೇನೆ. ಹಾಕಿಬಿಟ್ಟು ಕರೆಕ್ಟಾಗಿ ಈ ಥರ ಮಗ್ಚಬೇಕು. ಎಲ್ಲದಕ್ಕೂ ಕೂಡ ಸಕ್ಕರೆ ಪಾಕ ತಾಗಬೇಕು ಅಂತ. ಹಾಗಾಗಿ ಆಮೇಲೆ ಬಿಸಿಯೆಲ್ಲ ಹೋದ್ಮೇಲೆ ಟೇಸ್ಟ್ ಮಾಡಲಿಕ್ಕೆ ಅಡ್ಡಿಲ್ಲ. ನೋಡಿ ಫ್ರೆಂಡ್ಸ್, ಸಕ್ಕರೆ ಪಾಕವನ್ನು ನಾನು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀನಿ, ಅಂದರೆ ಸಾಟಿಗೆಲ್ಲ ಮಾಡ್ತಾರಲ್ಲ ಆ ರೀತಿಯಾಗಿ. ಸೊ ಬಿಸಿ ಹೋದಿದ ಮೇಲೆ ಟೇಸ್ಟ್ ಮಾಡಲಿಕ್ಕೆ ರೆಡಿ. ಸಖತ್ತಾಗಿ ಬಂದಿದೆ. ನೋಡೋಣ ಟೇಸ್ಟ್ ಹೆಂಗೆ ಬಂದಿರುತ್ತೆ ಅಂತ.
ಓಕೆ ಫ್ರೆಂಡ್ಸ್, ಈಗ ನಾನು ಮಾಡಿರೋಂಥ ರೆಸಿಪಿಯನ್ನು ಟೇಸ್ಟ್ ನೋಡೋದಕ್ಕೆ ಜಡ್ಜಸ್ ಕೂತಿದ್ದಾರೆ ಇಲ್ಲಿ. ಹೆಂಗಾಗದೆ ಹೇಳಬೇಕು ತಿಂಡಿ ನೋಡಮ್ಮ. ಜಗು ಕಾಯ್ತದೆಯಾ?
ಇಬ್ರಿಗೂ ಕಲಿಲ್ಲ, ಇಬ್ರಿಗೂ ಅಲ್ಲಿ ಬೆಂಕಿ ಇಬ್ಬರು. ಇದೆಲ್ಲ ಹಾಕ್ಬೇಡ. ಇಲ್ಲ, ಸೂಪರು. ಹ್ಞೂ,
ತಿನ್ನಲೇ ಇಲ್ಲ.
ಚಲೋ ಅದು. ಸೂಪರು. ಹ್ಞೂ, ಸೂಪರು ಸೂಪರು, ಒಳ್ಳೆದು, ಒಳ್ಳೆ ಶ್ರೇಷ್ಠ.